ಹಾಂ, ಹ್ಞೂ, ಸರಿ ಸರಿ, ಆಯಿತು. ಬಬ್ಲು, ಎಲ್ಲಿ? ಕೈ ತೆಗಿ, ಕೈ ತೆಗಿ. ಲಿಪ್ಸ್ಟಿಕ್ ಯಾಕೋ ಹಚ್ಕೊಂಡಿದ್ಯಾ ಬಬ್ಲು?
ಹಾಂ, ಹ್ಞೂ, ಸರಿ ಸರಿ, ಆಯಿತು. ಬಬ್ಲು, ಎಲ್ಲಿ? ಕೈ ತೆಗಿ, ಕೈ ತೆಗಿ. ಲಿಪ್ಸ್ಟಿಕ್ ಯಾಕೋ ಹಚ್ಕೊಂಡಿದ್ಯಾ ಬಬ್ಲು? ಕೀ ಹಾಕೊಂಡು ಹೋಗೋರಿ ರೀ.
Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ನಾನು ಎಲ್ಲ ಕೆಲಸನ ಮುಗಿಸ್ಬಿಟ್ಟು ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. Because of reason ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟು. ಇವತ್ತು ರಕ್ಷಾಬಂಧನ ಅಂತ ಹೇಳಿಬಿಟ್ಟು ನಾನು ಊರಿಗೆ ಹೋಗ್ತಾ ಇದ್ದೀನಿ. ನನ್ನ ತಮ್ಮ ಊರಲ್ಲೇ ಇದ್ದ, ಬೆಂಗಳೂರಿಂದ ಬಂದಿದ್ದ. ಹಾಗಾಗಿ ರಾಖಿ ಕಟ್ಬಿಡೋಣ ಅಂತ ಹೇಳಿ ಹೋಗ್ತಿದ್ದೆ. ಬಸ್ ಸ್ಟ್ಯಾಂಡಿಗೆ ಹೋದೆ, ಅವನು ಕೂಡ ಬಂದ. ಇನ್ನು ಅಮ್ಮ ಬಿಸಿ ಬಿಸಿ ಮುದ್ದೆ ಮಾಡಿದರು, ಅವರೆಕಾಳು ಸಾಂಬಾರು ಮಾಡಿಬಿಟ್ಟು. ಸೊ ಹೊಟ್ಟೆ ಹಶ್ವಾಗಿತ್ತು. ನಾನು ಹೋಗೋ ಅಷ್ಟೊತ್ತಿಗೆ 1:30 ಆಗಿತ್ತು. ಹಾಗಾಗಿ ಊಟನ ಮಾಡಿದೆ ಫಸ್ಟು.
ಊರಿಗೆ ಬಂದಾಗ ಇವರಿಬ್ಬರು ಮಾತ್ರ ತಮ್ಮದಿರು ಸಿಕ್ಕಿದ್ರು. ಇನ್ನು ಅಣ್ಣ ತಮ್ಮ ಸಿಗಬೇಕಾಗಿತ್ತು, ಬಟ್ ಅವ್ರು ಯಾರೂ ಇರಲಿಲ್ಲ. ಹಂಗಾಗಿ ನಾವು ಪ್ರತಿ ವರ್ಷವೂ ಅಷ್ಟೇ ಗೌರಿ ಹಬ್ಬಕ್ಕೆ ಊರಿಗೆ ಹೋಗ್ತೀವಲ್ಲ, ಆವಾಗಲೇ ಕಟ್ಬಿಡ್ತೀವಿ.
ಇವನು ನನ್ನ ಓನ್ ಬ್ರದರು. ಲಾಸ್ಟ್ ಟೈಮು ಇವನು ಸಿಗಲಿಲ್ಲ, ಬೆಂಗಳೂರಲ್ಲಿದ್ದ. ಸೊ ಹಂಗಾಗಿ ಅವನು ಊರಿಗೆ ಬಂದಾಗ ಗೌರಿ ಹಬ್ಬಕ್ಕೆ ಬರ್ತಿದ್ನಲ್ಲ, ಆವಾಗ ಕಟ್ತಾಯಿದ್ವಿ. ಬಟ್ ಈ ವರ್ಷ ಇದ್ದ ಅವನು ಊರಲ್ಲೇ, ಬೆಂಗಳೂರಿಂದ ಬಂದಿದ್ದ. ಸೊ ಹಂಗಾಗಿ ಇದಾನಲ್ಲ ಅಂತ ಹೇಳಿಬಿಟ್ಟು ಹೋದೆ. ಸಿಕ್ಕಾಪಟ್ಟೆ ತರಲೆ ಅವನು, ಸುಮ್ಮನೆ ಏನೇನೋ ಗೇಲಿ ಮಾಡ್ಕೊಂಡು ನಗಿಸ್ತಿರ್ತಾನೆ.
ಇವರೇ ಇಬ್ಬರು ಸಿಕ್ಕಿದ್ದು, ಇನ್ನೂ ಮಿಕ್ಕಿರೋ ಅಣ್ಣ ತಮ್ಮದಿರೆಲ್ಲ ಸಿಗಬೇಕಾಯ್ತು. ಬಟ್ ಅವ್ರ ಕೆಲಸ ಅಂತ ಹೇಳಿ ಅಲ್ಲಿ ಇಲ್ಲಿ ಹೋಗಿದ್ರು, ಹಂಗಾಗಿ ಯಾರೂ ಸಿಗಲಿಲ್ಲ. ಇನ್ನೇ ನಾವು ಗೌರಿ ಹಬ್ಬಕ್ಕೆ ಹೋಗೇ ಹೋಗ್ತೀವಲ್ವ, ಸೊ ಆವಾಗ ಸಿಗ್ತಾರೆ ಎಲ್ಲರೂ ಕೂಡ, ಆವಾಗ ಕಟ್ಟಿರಾಯಿತು ಅಂತ ಹೇಳಿಬಿಟ್ಟು ಬಂದೆ ನಾನು.
ಹೆಂಗ್ ಒತ್ಕೊಂಬರ್ತೈತೆ ನೋಡು ನನ್ನ ಮಗ, ಎಲ್ಲಿ ಇಕ್ಕಿದ್ದೀನಿ ಅಂತೆಲ್ಲ ಬ ಕೆಳಕಿಟ್ಟು.
ಲೂಸ್ ಆಕಟೆ.
ಅಕ್ಕ ಸೊನ್ನೆ ಹಾಕತ್ತೀನಿ.
ಹಾಂ ಹಾಂ.
ಅಕ್ಕ ಸೊನ್ನೆ ಕೊಡ್ತೀನಿ.
ಕೈ ಮುಕ್ಕಳ ಎಮ್ಮೆ.
ಕೂತ ಹಂಗೆ.
ಇನ್ನು ನಾನು ಊರಿಂದ ಬರ್ತಾ ಸ್ವೀಟ್ ತಗೊಂಡೋಗೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ನಾನು ಮರ್ತ್ಬಿಟ್ಟೆ. ಅದಕ್ಕೆ ನಾನು ಹಬ್ಬದಲ್ಲಿ ಕೊಟ್ಟು ಕಳಿಸಿದ್ನಲ್ಲ ರವೆ ಉಂಡೆನ, ಅದನ್ನೇ ಕೊಡಮ್ಮ ಅಂತ ಹೇಳಿ ಇಸ್ಕೊಂಡೆ. ಬಟ್ ಅವನೇನಂತಿದ್ದಾನೆ, ನಮ್ಮನೇದು ನನಗೆ ತಿನ್ನಿಸ್ತಾ ಇದೆಯಾ ಅಂತ ಇದ್ದಾನೆ. ಮತ್ತು ತಿನ್ಸೋ ನನಗೆ ಅಂದರೆ ಅವನೇ ತಿಂತಾ ಇದ್ದಾನೆ.
ಅರ್ಶಿನ ಇಕ್ಲಾ?
ಸ್ವಲ್ಪ ಇಕ್ಕಲ್ಲ.
ಒಂದಿನ ಜಾಸ್ತಿ ಇಕ್ತಾರ?
ಏ ಸರಿ.
ಬಬ್ಲು, ಬಬ್ಲು ಪ್ಯಾಂಟ್ ಹಾಕೊಂಡಿಲ್ಲ ಕಣೋ.
ಇವನು ಇನ್ನೊಬ್ಬ ತಮ್ಮ, ನಮ್ಮ ಆಂಟಿ ಮಗ, ಅಂದರೆ ನಮ್ಮ ಚಿಕ್ಕಮ್ಮನ ಮಗ. ಇವನು ಅಲ್ಲೇ ಇದ್ನಲ್ಲ, ಸೊ ಇವನಿಗೂ ಕಟ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಕಟ್ತಾಯಿದ್ದೀನಿ.
ಅಕ್ಕಸ್ತೈತೆ ತಗಳೆ ಅಲ್ಲಿ ಬೇಡ.
ಪಾಪ ನಮ್ಮ ಸುಮ್ಮನೆ ಏಮುನೆ ಸಿಗಲ್ಲ ಅತ್ತಾಗೆ.
ಅಕ್ಕಸ್ತತೆ ಒಂದೆರಡು.
ಎಲ್ಲಮ್ಮ?
ಅದೇ ಒಂದೆರಡು ಬಟ್ಟಲಿದೆ, ಒಂಚೂರು ಅರ್ಶಿನ ಹಾಕೊಂಡು ಕೈಲಿ ಹಾಕ.
ಅವಳಿಗೆ ಹಂಗೆ ವಿಶ್ ಮಾಡಲಿ.
ಎಲ್ಲಿದ್ದಾವೆ?
ಇಲ್ಲೇ ಲೋಟ ಇಕ್ಕಿದ್ವಿ.
ಹೋದ ಸೈಜ್ ಕಟ್ಟಿದ್ಲು.
ಇಲ್ಲ, ಅವಳು ವಿಶ್ ಮಾಡಲಿಲ್ಲ.
ಇಲ್ಲಿ ಇಲ್ಲಿ ಕೆಳಗಿದೆ, ಹಾಕು.
ಯಾರೆಲ್ಲ ಸುಮ್ಮ ಪೂಜೆ ಮಾಡಿ ಕಳ್ಸಿದ್ದಾರೆ, ಪೂಜೆ ಮಾಡಿ ಕಳ್ಸಿದಾರೆ. ಇದ್ಯಾರೆಲ್ಲ ಸುಮ್ಮ ಅಂತ ತಡಿ.
ನೀನು ಆ ಕಡೆಗೆ ಹೋಗೆ.
ಕಾಣಿಸ್ತಾ ಶೀಲಾ?
ದಕ್ಷಿಣ ಇಲ್ವಲ್ಲ?
ಏ ದಕ್ಷಿಣ, ಏ ಕೊಡಲ್ಲ, ನೀನೆಲ್ಲ ತಿನ್ನಕ್ಕೆ ಕೊಡಮ್ಮ, ಇನ್ನೊಂದು ಕೊಡಮ್ಮ.
ಅಣ್ಣ ಮಾಮ ಕೊಡೋ ತಿಂತಾನೆ.
ಇನ್ ಬೇರೆದ್ ಕೊಡಮ್ಮ, ಬೇರೆದ್ ಕೊಡಮ್ಮ, ತಗೊಳ್ಳಿ. ಹ್ಞೂ ಆಯ್ತು, ನೀನು ತಿನ್ನು.
ಅಲ್ಲಿ ಪಮ್ಮಣಂಗಂడి.
ನಾವು.
ಇತ್ಲ ಬರ್ರಿ, ಇತ್ಲ ಇಡ್ತೀನಿ.
ಇವನ ಜೊತೆ ಫೋಟೋನ ತೆಕ್ಕೊಂಡೆ, ಇನ್ನೊಬ್ಬ ತಮ್ಮನ ಜೊತೆ ಫೋಟೋ ತೆಗೋಕ್ಕಾಗಲಿಲ್ಲ. ಅವನು ಕೆಲ್ಸಕ್ಕೆ ಟೈಮ್ ಆಯಿತು ಅಂತ ಹೇಳಿ ಬೇಗನೆ ಹೋದ.
ಕೊಡು ಚಿನ್ನಿ, ನಾನು ಎತ್ಕೋತೀನಿ. ಚಿನ್ನೆ ಕೊಡು, ಎತ್ಕೋತೀನಿ.
ಅಯ್ಯೋ ಬೇಡ.
ಅದು ರಾಖಿ ಸರಿಯಾಗಿ ಕಟ್ಟಿಲ್ಲ.
ಅವಳು ಗಂಟೆ ಹಾಕ್ಲಿಲ್ಲ.
ಮನೆಗೆ ಬರೋ ಅಷ್ಟೊತ್ತಿಗೆ 5:30 ಆಗೋಯ್ತು. ನನ್ನ ಮಗಳು ನಮ್ಮ ಅಕ್ಕರ ಮನೇಲಿದ್ಲು. ನಾನು ವ್ಯಾನ್ನರಿಗೆ ಫೋನ್ ಮಾಡಿ ಹೇಳಿದ್ದೆ, ನಮ್ಮ ಅಕ್ಕವ್ರ ಮನೆಯಲ್ಲಿ ನಿಲ್ಲಿಸಿ ಅವಳನ್ನ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಬರ್ತಾ ಆನ್ the way ರೋಡಲ್ಲಿ ನಾನು ಅವಳನ್ನು ಕರ್ಕೊಂಬಂದೆ. ಆಟೋದಲ್ಲಿ ಬಂದ್ನಲ್ಲ, ಸೊ ಹಂಗೆ ನಮ್ಮ ಅಕ್ಕನ ಮಕ್ಕಳು ಬಂದು ಬಬ್ಲುಗೆ ರಾಖಿ ಕಟ್ಟೋಕ್ಕೆ ಅವರಿಬ್ಬರು ಅಕ್ಕರು ಕೂಡ ಬಂದರು.
ಚಿಕ್ಕಮ್ಮ, ದೀಪ ಹಾಳಾಗ್ತೈತೆ.
ಹಾಂ, ಬಾ ಹಿಂಗೆ.
ಆ ದೀಪ ಹಾಳಾಗ್ತೈತೆ.
ಅಲ್ಲಾಡ್ಬಾರ್ದು. ಹಿಂದೆ ಕುತ್ಕ, ಹಿಂದೆ ಕುತ್ಕ. ಹಾಂ, ಹಂಗೆ.
ಹಂಗೆ ಜಾಣ.
ಹಾಂ ಹಾಂ,
ಎಲ್ಲಿ
ನಾನು ಎಲ್ಲ ಸೈಡ್ ಬಿಡು.
ಏನಾಗಲ್ಲ, ಸುಮ್ಮನಿರು ಸುಮ್ಮನಿರು, ಏನಾಗಲ್ಲ, ಸುಮ್ಮನಿರು.
ಜಾಣ ಚುಚ್ಚಾ?
ಏನಾಗಲ್ಲ, ಸುಮ್ಮನೆ.
ಬಾ ಚಿನ್ನಿ, ಬಾ ಚಿನ್ನಿ, ಬಾ. ಫಸ್ಟು ಕುಂಕುಮ ಇಕ್ಬೇಕು.
ಸೈಡ್ ಬಿಡು.
ಹ್ಞೂ ಅಯ್ಯೋ, ಅಷ್ಟೊಂದು ಇಕ್ತಾರ ಮಗಳು.
ನಾನು ಏನು ಮಾಡೋದು, ನಾನು ಹೇಳಕ್ಕೆ ಬರಲ್ಲ ಅದು.
ಅವನು ಅಳಿಸ್ಕಂಡ.
ಏ ಸರಿ ಬಿಡು.
ಒಂಚೂರು ಇಕ್ಬೇಕು ಬಬ್ಲು, ಅಳಿಸ್ಕೋಬಾರ್ದು ಜೇಜಿ, ಆಯ್ತಾ? ಜಸ್ಟ್ ಒಂಚೂರು ಇಕ್ಬೇಕು ಮಗ್ನೆ. ಇಲ್ಲಿ ಇಲ್ಲಿ ಬಾ, ಈ ಕಡೆ ಬಾ. ಆ ತೆಕ್ಕಮ್ಮನ ಕಡೆ ಸೈಡಿಗೆ.
ಚ ಚ ಚ ಚ ಚ.
ಕಾಲಲ್ಲಿ ದೂಕ್ತಾರ?
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನಾನು ನಿನ್ನ
ಓಯ್ ಬಿಡು, ಕೈ ಬಿಡು.
ಅಲ್ಲಿ
ಸಾಕ.
ಕಾಣಿಸ್ತಾನೆ ಇಲ್ಲ, ಒಂಚೂರು ಇಡಮ್ಮ.
ನಿನ್ ಲೈಟ್ ಆಗಿಂದಲ್ಲ.
ಹಾಂ, ಎಸ್, ಕಾಣಿಸ್ತು.
ಕಾಣ್ತಿಲ್ಲ.
ಕಾಣಿಸ್ತು.
ನೆಕ್ಸ್ಟು.
ಹ್ಞೂ, ಆಯ್ತಾ? ರಾಖಿ ತಗೋ.
ಮಾ ಕಟ್ಟವ.
ಬಿಚ್ಕೊಡು ಮನ ಅದನ್ನು.
ಇಷ್ಟೇ. ಹಿಂಗೆ ಹಿಡ್ಕೊಂಡು ನಂಗೆ ಕಣ್ ಕೊಟ್ಟು ಹಿಂದೆ ಮಾಡು, ಹಿಂದೆ ಮಾಡು.
ಡ್ರೆಸ್ ಹಿಂದೆ ಮಾಡಪ್ಪ, ಹಂಗೆ ಜಾಣ.
ಕೈ ನೋಡಿ ಹೆಂಗೆ ಕೊಡ್ತಿದ್ದ ನಾನು.
ಹ್ಞೂ, ಉಲ್ಟಾ ಮಾಡು. ಅಷ್ಟೊಂದು ಮುಂದೆ ಮುಂದೆ ಕಟ್, ಹಂಗೆ ಜಾಣ.
ಕೈಯೋ ಕೊಡು.
ಹ್ಞೂ.
ಕೈ ಹಿಂಗೆ ಹಿಡ್ಕೊ ಬಬ್ಲು.
ಡ್ರೆಸ್ ಹಿಂದೆ ಮಾಡು ಮನು.
ಅಯ್ಯೋ, ಹೆಂಗ?
ಹಂಗೆ.
ಹ್ಞೂ.
ಅಷ್ಟೊಂದು ಟೈಟಾಗಿ ಕಟ್ತಾರ ಚಿನ್ನಿ, ಸ್ವಲ್ಪ ಲೂಸ್ ಮಾಡಮ್ಮ. ಹ್ಞೂ, ಆಯಿತು. ಅದೇ ಥರನೇ ಇನ್ನೊಂದು ಗಂಟೆ ಹಾಕು.
ಇನ್ನೊಂದು ಗಂಟೆ ತಿರುಗಿಸಿ ಕಡೆ.
ಹ್ಞೂ, ಅದೇ ಥರನೇ ಇನ್ನೊಂದು ಗಂಟೆ ಹಾಕು. ಎಸ್, ಹಂಗೆ. ಹಾಂ, ಸಾಕು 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 ಸಾಕು.
ಹಿಂಗ.
ಹಂಗೆ ಜಾಣ, ಹಾಕು.
ಹಿಂಗ.
ಹ್ಞೂ.
ಎಲ್ಲ.
ರಾಖಿನ ಈ ಕಡೆ ಐತೆ, ಅವಳು ಕಟ್ತಾ ಇರೋದ ಈ ಕಡೆ.
ಏ, ನೀಟಾಗಿ ಈ ಗಂಟೆ ಹಾಕ್ತಲ್ಲ, ಹಂಗೆ ಹಾಕಮಣಿ.
ಸೈಡ್ ಬಿಡು. ಕೈ ಹಿಡ್ಕೊಳ್ಳೋ ಕರೆಕ್ಟಾಗಿ.
ನೋಡವ. ಹ್ಞೂ, ಅಷ್ಟೇ.
ಆಗ್ತಾ? ಸರಿ ಮಾಡು. ಹ್ಞೂ, ತೋರ್ಸು ಬಬ್ಲಿಲಿ.
ನೆಕ್ಸ್ಟ್.
ಆರತಿ ಮಾಡು.
ಆರತಿ ಮಾಡಪ್ಪ. ಹ್ಞೂ, ಆರತಿ ಮಾಡಪ್ಪ. ಕೈ ಮುಗಿ ಬಬ್ಲು. ಹಂಗೆ ಜಾಮಿ, ಹಂಗೆ ಜಾಣ.
ಇದೊಂದು ಚೆನ್ನಾಗಿ ಕಲ್ತಿದ್ದಾರೆ ನೋಡು.
ಹಾಂ, ಎಡಗೈಲಿ ಇಕ್ಬೇಕು ಮಗನೇ, ಎಡಗೈಲಿ ಈ ಕೈಲಿ ಇಕ್ಬೇಕು, ಲೆಫ್ಟ್ ಹ್ಯಾಂಡಲ್ಲಿ. ಹಂಗೆ ನಿಧಾನ. ಇದು ಈ ಬೆಟ್ ಇಕ್ಬೇಕು ಹಂಗೆ. ಹ್ಞೂ, ಎಸ್. ಆ ಕಡೆ ನೋಡು.
ಕಾಣ್ತಲ್ಲ.
ಕಾಣಿಸ್ತಾ ಐತಲ್ಲ.
ಕಾಣ್ತಲ್ಲ.
ಕೈ ಮುಗಿ, ಕೈ ಮುಗಿ ಸ್ವಾಮಿ. ಹಂಗೆ ಹಂಗೆ ಸ್ವಾಮಿ ಜೊತೆ ಮಾಡ್ತಾ ಇದ್ದಾಳೆ ಅಕ್ಕ. ಕೈ ಮುಗಿಬೇಕಾಯ್ತಾ? ಹ್ಞೂ, ಇದೇನು?
ಇಲ್ಲಿ ಇತ್ತು.
ಅಲ್ಲಿಗೆ ಇಟ್ಬಿಟ್ಲಾ? ಹಾಂ, ಸ್ವೀಟ್ ತಿನ್ಸಮ್ಮ ಒಂಚೂರು.
ಇಲ್ಲಿ ಇತ್ತ ಬೇಡ.
ಚೆಲ್ಲಿ ಕುಡಿಕೆ.
ಬೇಡ.
ತಿಂತಾನೋ ಇಲ್ಲೋ ಗೊತ್ತಿಲ್ಲ, ತಿಂತಾನೋ ಇಲ್ಲ ಗೊತ್ತಿಲ್ಲ.
ಹ್ಞೂ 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 ಇಲ್ಲಿ ನೋಡು ಸ್ವಾಮಿ ದೇವರು, ಇಲ್ಲಿ ಇಲ್ಲಿ
ಇಲ್ಲಿ ನೋಡಿ,
ಇಲ್ಲಿ
ಇಲ್ಲಿ ನೋಡಪ್ಪ, ಬಾಯ್ಲಿಡ್ಕ.
ಹಾಂ, ಅಯ್ಯೋ ಅಕ್ಕೊಂಗ್ ತಿನ್ಸು ಸ್ವಾಮಿ, ನೀನು ಒಂಚೂರು ಅಕ್ಕೊಂಗ್ ತಿನ್ಸು. ಹ್ಞೂ ಹ್ಞೂ ಹ್ಞೂ
ಇದೆ ಕೊಡು.
ಪುತ್ತ ಕೊಡು ಸ್ವಾಮಿ ಒಂದ.
ಯಾರು? ನಾನಮ್ಮ, ನಾನಾ
ಹ್ಞೂ ಹ್ಞೂ
ಅಲ್ಲಿ ನೋಡು, ಕ್ಯಾಮ್ರಾ ನೋಡು. ಹಂಗೆ.
ಹಂಗೆ ನೀನು ಕೊಡು ಸ್ವಾಮಿ ಅಕ್ಕಗೆ.
ನೀನು ಕೊಡು, ನೀನು ಕೊಡು, ಪುತ್ತ ಕೊಡು, ಪುತ್ತ ಕೊಡು, ಹಣೆ ಕೊಡು, ಹಣೆ ಕೊಡು.
ಇಲ್ಲಿ ಇಲ್ಲಿ ಕೊಡು, ಇಲ್ಲಿ ಕೊಡು ಸ್ವಾಮಿ, ಇಲ್ಲಿ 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 ಇಲ್ಲಿ. ಹ್ಞೂ ಹ್ಞೂ ಹಂಗೆ ಜಾಣ.
ಹಂಗೆ ಅಲ್ಲಿ
ಇವನಿಗೆ ರಾಖಿ ಕಟ್ಟೋ ಅಷ್ಟೊತ್ತಿಗೆ ಅವರಿಗೆ ಸಾಕು ಸಾಕಾಗೋಯ್ತು. ಅಕ್ಕರಿಗೆಲ್ಲ ಅಷ್ಟು ತರಲೆ ಮಾಡ್ತಾ ಇದ್ದ.
ಏನಪ್ಪ,
ಕೈ ಇಡು.
ಏನು ನಿಂಗೆ?
ನಿನ್ ನಂದು ಆಯ್ತಲ್ಲ ಅಂತ.
ನಿಂದ ಆಗಿಲ್ಲ ಮಗ್ನೆ ಇನ್ನು.
ನಾನು ಹೋಯ್ತು ದೀಪ.
ಮುಂದೆ ಕೇಳಿ ದೀಪ, ಬತ್ತಿ ಮುಂದೆ ಕೇಳಿ.
ಪುಟ್ಟ ಕೈಗೆ ಅಷ್ಟು ಬರ್ತಾರ.
ಇನ್ನೊಂದ್ಸಲ ಅದೇಳಿ,
ಈ ಕಡೆಗೆ ಬಗ್ಗಿಸ್ ಕೈನ. ಹಂಗೆ
ಇನ್ನೊಂದ್ಸಲ ಮಾಡೋದು.
ಹಿಂಗೆ ಕಣ ಬಬ್ಲು, ಹಿಂಗೆ.
ನೆಕ್ಸ್ಟ್ ಅಪ್ಪಂಗೆ
ಹಿಂಗೆ ಹಿಂಗೆ.
ನೆಕ್ಸ್ಟ್ ಸ್ವೀಟ್ ಕೊಡ್ಬೇಕಲ್ಲ ನಾನು.
ಹ್ಞೂ ಆಯ್ತು.
ಸ್ವೀಟ್ ಲಾಲಿಪಾಪ್
ಸುಮ್ಮನೆ ಇಡು ಕೈನ, ಸುಮ್ಮನೆ ಇಡು.
ಬಬ್ಲು ಸುಮ್ಮನೆ ಇಟ್ಕೋಬೇಕು ಮಗ್ನೆ, ನಿಂದ ಆಗಿಲ್ಲ ಇನ್ನು ಒಂದು ನಿಮಿಷ ಇರು.
ನನ್ನ ಆಟಲ್ಲ.
ಅಕ್ಕರ್ ಕಟ್ಟೋದು ಬೇಡವಾ? ಸಿರಿಯಕ್ಕೆ ಒಬ್ಳು ಕಟ್ಟಿದ್ರೆ ಆಯ್ತಾ?
ನನ್ನ ಆಟಲ್ಲ.
ಆಗಿಲ್ಲ ಮಗ್ನೆ ಇನ್ನು.
ನಂದಾಯ್ತಲ್ಲ.
ಏನು ಕೊಡ್ತೀಯ ಅಕ್ಕರಿಗೆ ನೀನು?
ಏನ್ ಕೊಡ್ತೀಯಾ?
ಅಕ್ಕರಿಗೆ ಏನು ಕೊಡ್ತೀಯಾ?
ಏನ್ ಅಷ್ಟೇ?
ಕುಕ್ಕು ಕೊಡ್ತೀನಿ.
ಕುರ್ಕುರೆ ಕೊಡ್ತೀಯಾ?
ನೆಕ್ಸ್ಟ್ ನೀನ್ ಕಟ್ಬೇಡ ಕಣೋ, ನೀನ್ ಕಟ್ಟಂಗಿಲ್ಲ.
ಕುರ್ಕುರೆ.
ಏನು ಕೊಡ್ತೀಯ ಮಗ್ನೆ ಅಕ್ಕರಿಗೆ?
ಕೊಕ್ಕು ಸೈಕಲ್ ಕೊಡ್ತೀನಿ.
ಹೌದಾ?
ಇಲ್ಲ ನೋಡಿ, ಇಲ್ಲ ನೋಡಿ.
ಎಣ್ಣೆ ಹಾಕಿದ್ದು.
ಎಣ್ಣೆ ಸಾಕಾ?
ಅಂದಾಯ್ತು.
ಅಲ್ಲಿ ಕೆಳಗೆ
ಬಬ್ಲು ಇಲ್ಲಿ ಅಕ್ಕಂಗೆ ತಿನ್ಸು, ಅಕ್ಕಂಗೆ ತಿನ್ಸು.
ಅಮ್ಮಯ್ಯ.
ಆ ಸುಬ್ಬಿ ಇವಳು ಅಕ್ಕ ಅಕ್ಕ ಅಕ್ಕ, ಇನ್ನೊಬ್ಳಕ್ಕ ಇನ್ನೊಬ್ಳಕ್ಕ.
ಸಾಕು ಸಾಕು, ಕೂತ್ಕೋ. ಇಲ್ಲಿ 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 ಇಲ್ಲಿ
ಬಾರಿ ಚಂದು ನೀನು
ಕೂತ್ಕೋ, ಸ್ಟ್ರೈಟಾಗಿ ಕೂತ್ಕೋ.
ಹಂಗೆ ಕುತ್ಕ ಚಂದು. ಒಂದು ಸ್ವಲ್ಪ ಹಣೆಗಿಡ್ಬೇಕು, ಚೂರು ಮಾನಸ ಕೈಟ್ಲೆಲ್ಲ ಅಷ್ಟಿಡು
ಹಂಗೆ. ಹಾಂ
ಹಂಗೆ.
ಅಮ್ಮಯ್ಯ.
ಆಮಲ್ಲ ಎಲ್ಲರಿಗೂ 500 500 ರೂಪಾಯಿ ದುಡ್ಡು ಕೊಡಬೇಕು ಮಗನೇ, ಸುಮ್ಮನೆ ಕಟ್ಟಿಸ್ಕೊಳ್ಳೋದಲ್ಲ ನೀನು.
ಹಾಂ, ಮೂರು ಜನಕ್ಕೂ ಕೊಡಬೇಕು,
ಹಾಂ ಅಲ್ಲಿ ಕಟ್ಟು.
ಆಯ್ತಾ?
ಎಲ್ಲ ಕೊಡ್ತಾ.
ಎಲ್ಲರಿಗೂ ಕೊಡ್ತೀಯಾ? ಎಲ್ಲರಿಗೂ ದುಡ್ಡು ಕೊಡ್ತೀಯ ಮಗನೇ? ಎಷ್ಟು ಕೊಡ್ತೀಯ ಸ್ವಾಮಿ?
ಕೈ ತಿರುಗಿಸ್ಕ.
ತಡಿ, ಎಷ್ಟು ಕೊಡ್ತೀಯ ಮಗನೇ?
ಅಲ್ಲ ಕಣವ, ಎಷ್ಟು ಕೊಡ್ತೀಯ ದುಡ್ಡು ಅಂತ? ಫೋನಲ್ಲಿ ಐತೆ ಸರಿ, ಎಷ್ಟು ಕೊಡ್ತೀಯ ಅಕ್ಕರಿಗೆ ದುಡ್ಡು ಹೇಳು? 1 ಕೋಟಿ.
1 ಕೋಟಿ.
ಸ್ವಾಮಿ ಎಷ್ಟು ಕೊಡ್ತೀಯ ದುಡ್ಡು ಅಕ್ಕರಿಗೆ? ಸ್ವಾಮಿ ದೇವ್ರು ಹಾಯ್. ಬಬ್ಲು ಬಿಚ್ಕಬಾರ್ದು ಕುಸೆ ಬಿಚ್ಚಡಿ. ಸ್ವಾಮಿ ಎಷ್ಟು ಕೊಡ್ತೀಯ ನೀನು ದುಡ್ಡು ಅಕ್ಕರಿಗೆ? ಪಾಪಣಿ ಲೋ ಎಷ್ಟು ಕೊಡ್ತೀಯ ದುಡ್ಡು? ಅಲ್ಲಿ ಕೈ ಮುಗಿ, ಕೈ ಮುಗಿ, ಕೈ ಮುಗಿ ಸ್ವಾಮಿ, ಕೈ ಮುಗಿ. ಇಲ್ಲಿ ಬಬ್ಲು, ಬಬ್ಲು ಕೈ ಮುಗಿಯೋ. ಈ ಕಡೆ ನೋಡು, ಈ ಕಡೆ ನೋಡು, ಈ ಕಡೆ ನನ್ನ ಕಡೆ ನೋಡು ಸ್ವಾಮಿ. ಹಾಂ,
ಅಲ್ಲಿ ಆ ಕಡೆ ಆ ಕಡೆ ನೋಡು.
ಹಂಗಿಡದಾ?
ಸಾಕು.
ಹಾಂ
ಹಾ, ಅಲ್ಲಿಗಿಡ್ಬೇಕಾ? ಅಲ್ಲಿಗಲ್ಲ ಅದು.
ಬಿಡು, ಅಲ್ಲಿಗೆಲ್ಲ ಇಡೋದು, ಸುಮ್ಮನೆ ಇರು.
ಹೊಸ್ಕಂತಾರ.
ಒರ್ಸ್ಕೋಬಾರ್ದು ಕಣೋ.
ಅಲ್ಲಿಗೆ
ತಮ್ಮಯ್ಯ, ನನ್ನ ತಮ್ಮಯ್ಯ.
ಆಯ್ತಾ? ಕೈ ಮುಗಿ ಸ್ವಾಮಿ. ಬಬ್ಲು ಜೇಜಿ ಮಾಡ್ತಾ ಇದ್ರು ಕಣೆ, ಕೈ ಮುಗಿಯೇ. ಅಮ್ಮ ಜೇಜಿ ಅಲ್ಲಿ ನೋಡು, ಅಕ್ಕರ್ ನೋಡು, ಆ ಕಡೆ ನೋಡಮ್ಮ. ಆ ಸಪ್ಪಚ್ಚ, ಕೈ ಮುಗಿ, ಕೈ ಮುಗಿ ಬೇಗ. ಹಂಗೆ ಜಾಣ.
ಇವರಿಬ್ಬರು ನಮ್ಮ ಅಕ್ಕನ ಮಕ್ಕಳು. ಇವರಿಬ್ಬರು ಕೂಡ ಪ್ರತಿ ವರ್ಷವೂ ಮಿಸ್ ಮಾಡ್ದಂಗೆ ಬಬ್ಲುಗೆ ಬಂದು ರಾಖಿನ ಕಟ್ತಾರೆ. ಇವರಿಗೆ ಇವನು ಪುಟಾಣಿ ತಮ್ಮ.
ಇದನ್ನ ನಾವು
ಎಷ್ಟು ಜನ ಕಟ್ಟಿದಾರೆ
ಅಯ್ಯೋ, ಹಣೆ ಮೇಲೆಲ್ಲ ನೀರು ಮಾಡಿದಿರಲ್ರಿ.
ಕಟ್ಟಿದ್ದು ಫ್ರೆಂಡ್ಸ್.
ಎಷ್ಟು ಜನ ಕಟ್ಟಿರೋದು ಬಬ್ಲದು?
ನೆಕ್ಸ್ಟ್ ನಿನಗೆ.
ಕೌಂಟ್ ಮಾಡು, ಕೌಂಟ್ ಮಾಡು, ಕೌಂಟ್ ಮಾಡು. ಎಷ್ಟು ಜನ ಕಟ್ಟಿದಾರೆ ಕೌಂಟ್ ಮಾಡು.
1.
ಏಣ್ಸಪ್ಪ ಏಣ್ಸಪ್ಪ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಬಬ್ಲು ಬಬ್ಲು ಏಣ್ಸು ಮಗ್ನೆ. ಹಾಂ, 1 2 3 ಹೇಳು.
ಹಾಂ, 1 2 3 ಹೇಳು ಬೇಗ ಹೇಳು, ಇಲ್ಲಿ ಹೇಳು.
ಹಾಂ ಹೇಳು ಹೇಳು. ಆ ಆ ಆ ಆ
ಅಪ್ಪು ಅಂತ.
ಅಪ್ಪ ಬಂತ?
ಹೋಗೋಣ. ಏನು ಕೊಡಿಸ್ತೀನಿ?
ಎಲ್ಲಿಗೆ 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 ಎಲ್ಲಿಗೆ?
ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ? ಇಲ್ಲಿ ಎಷ್ಟಿದೆ ಏನು ಕೌಂಟ್ ಮಾಡು. ಎಷ್ಟು ಅಪ್ಪ, ಎಷ್ಟೊಂದು ರಾಖಿ ಬಬ್ಲುಗೆ. ಎಷ್ಟದು? ಎಷ್ಟಿದೆ ಕೌಂಟ್ ಮಾಡು. ಎಷ್ಟಿದೆ ಕೌಂಟ್ ಮಾಡು. ಹಾಂ,
ಅವಂದು ಆಯ್ತಲ್ಲ, ಮತ್ತೇನಂತಕ್ಕೆ?
ಮತ್ತೆ ಇನ್ಯಾರ್ದು? ಇನ್ಯಾರ್ದಿತ್ತೆ? ಕೌಂಟ್ ಮಾಡಿಲ್ಲ. ಹಾಂ.
ಅಪ್ಪನ್ ಕಟ್ಟದಲ್ಲ ಕಣೆ ಸುಬ್ಬಿ.
ಇವನು ಕೂಡ ನಮ್ಮ ಅಕ್ಕನ ಮಗ ಚಿರು ಅಂತ ಹೇಳಿಬಿಟ್ಟು, ನಮ್ಮ ಬಬ್ಬಿ ಇವನು ಒಂದೇ ಏಜ್ನವರು. ಹುಟ್ದಾಗಿಂದನೂ ಅಷ್ಟೇ ಜೊತೆಲೇ ಇದ್ದರು. 2 ವರ್ಷ ತನಕ ಅವ್ರ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು. ಯಾಕೆ ಅಂತಂದರೆ ನಮ್ಮ ಅಕ್ಕ ನಾನು ಮೇಲೆ ಕೆಳಗಡೆ ಮನೇಲಿದ್ದು. ಸೊ ಹಾಗಾಗಿ ಅವಾಗಿಂದನೂ ಇವರು ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟು. ನನ್ನ ಮಗಳು ಏನೇ ತಂದ್ರೂ ಇವನನ್ನು ಬಿಟ್ಟು ತಿಂತಿರ್ಲಿಲ್ಲ. ಇವನೇ ಸ್ವಲ್ಪ ಇದು ಮಾಡ್ತಾನೆ, ಏನಾರು ತಂದರೆ ಅವಳನ್ನು ಮರಿತಾನೆ. ಬಟ್ ಅವಳು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಇಲ್ಲಿವರೆಗೂ ಅಷ್ಟೇ, ಏನೇ ತಂದ್ರೂ ಕೂಡ ಚಿರುಗೊಂದು ತಗೊಂಡೇ ಕೂಡ ಅಂಗಡಿಯಿಂದ ಬರ್ತಿದ್ದಿದ್ದು ಅವಳು.
ಇವರಿಬ್ಬರು ಅವನ ಓನ್ ಸಿಸ್ಟರ್ಸು. ಇವರು ಕೂಡ ಇಲ್ಲೇ ಕಟ್ತಿದ್ದಾರೆ. ನಾನು ಇಲ್ಲೇ ಕಟ್ಬಾರ ಮಾತ್ಲಾಗೆ ಅಂತ ಹೇಳಿಬಿಟ್ಟು ಕರೆದೆ. ಸೊ ಹಂಗಾಗಿ ಬಂದರು ಕೂಡ ಅವರು. ಇವನಿಗೆ ಬಬ್ಬಿ ಇನ್ನೇನು ಕಟ್ಟಬೇಕಿತ್ತಲ್ಲ ಇವನಿಗೆ, ಹಂಗಾಗಿ ಬರ್ರಿ ಇಲ್ಲಿಗೆ ಅಂತ ಹೇಳಿದೆ ನಾನು. ಪ್ರತಿ ವರ್ಷವೂ ಅಷ್ಟೇ ಇವರಿಬ್ಬರು ಬರ್ತಾರೆ ರಾಖಿ ಕಟ್ಟೋಕ್ಕೆ. ಆ್ಯಂಡ್ ಇವನು ಕೂಡ ಕರ್ಕೊಬರ್ತಾರೆ. ಇನ್ನೇ ನನ್ನ ಮಗಳು ಕಟ್ಟಬೇಕಲ್ಲ, ಹಾಗಾಗಿ ಇವನನ್ನು ಕೂಡ ಕರ್ಕೊಂಡು ಬರ್ತಾರೆ.
ನನ್ನ ಮಗಳು ಇನ್ನೊಬ್ಬ ತಮ್ಮಂಗೆ ರಾಖಿನ ಕಟ್ಟಬೇಕಾಗಿತ್ತು, ಬಟ್ ಅವನು ಊರಲ್ಲಿದ್ದ. ಒಂದೇ ಒಂದು ವರ್ಷ ಅವನಿಗೆ ಊರಿಗೆ ಹೋಗ್ಬಿಟ್ಟು ಕಟ್ಬಿಟ್ಟು ಬಂದಿದ್ದು, ಮತ್ತೆ ಹೋಗೋಕ್ಕೆ ಆಗಲಿಲ್ಲ. ನಮ್ಮ ಮನೇಲಿ ಏನಾದ್ರು ಫ್ರೀ ಇತ್ತು ಅಂತ ಅಂದರೆ ಇವತ್ತು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಏನೂ ಆಗಲಿಲ್ಲ. ಊರಿಗೆ ಹಬ್ಬಕ್ಕೆ ಬರ್ತಾನಲ್ಲ, ಆವಾಗ ಕಟ್ಟಿಸ್ಬೇಕು ಅಷ್ಟೇ. ಬಬ್ಲು ಅಂತೂ ಒಂದು ಫೋಟೋಗೂ ನೀಟಾಗಿ ಪೋಸ್ ಕೊಡಲಿಲ್ಲ. ಚಾಕ್ಲೇಟ್ ಅಕ್ಕರಿಗೆ ಕೊಡು ಅಂತ ಅಂದರೆ ಅವನೇ ಓಪನ್ ಮಾಡ್ತಾ ಇದ್ದಾನೆ.
ಕೊಡೋ ಅಕ್ಕನಿಗೆ, ಅಕ್ಕೋರಿಗೆ ಕೊಡೋ, ಕೊಡೋ ತಿನ್ಸು ಅಕ್ಕರಿಗೆ. ಹಾಂ.
ಕೊಡ, ನನಗೆ ಕೊಡು ಅದನ್ನ. ಕೊಡು, ನನಗೆ ಕೊಡು ಅದನ್ನ, ನನಗೆ ಕೊಡು.
ಇತ್ಕೊಡು, ಇತ್ಕೊಡು.
ನನಗೆ ಕೊಡು.
ಇತ್ಕೊಡು ಅಕ್ಕಂಗೆ.
ಹ್ಞೂ, ಬಾ ಬಾ.
ಬಬ್ಬಿಗೆ ಮತ್ತು ಅವರಿಬ್ಬರು ಅಕ್ಕರಿಗೂ ಸೇರಿಬಿಟ್ಟು ನಮ್ಮನೆಯವರು ಡೈರಿ ಮಿಲ್ಕ್ನ ತಂದಿದ್ರು. ಕೊಡೋ ಅಂತ ಹೇಳಿದ್ರೆ ನೋ ನೋ ಕೊಡಲ್ಲ ನಾನು ಅಂತ ಬಾಯಿಗೆ ಇಟ್ಕೊಂಡು ತರಲೆ ಮಾಡ್ತಾ ಇದ್ದಾನೆ. ಚಾಕ್ಲೇಟ್ ಕೊಡೋಕ್ಕೆ ಎಷ್ಟು ತರಲೆ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಬಾಯಲ್ಲಿ ಕಚ್ಕೊಂಡು ಕೊಡ್ತಾನೆ. ಸೊ ಅವರು ಕೂಡ ಮುಗಿಸ್ಕೊಂಡು ಹೋದರು. ಇನ್ನು ರಾತ್ರಿ ಊಟಕ್ಕೆ ನಾನು ಪಲಾವ್ನ ಮಾಡಿದ್ದೆ. ನಾನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡಿಕೊಟ್ಟೆ. ನಮ್ಮನೆಯವರು ಎಲ್ಲ ಒಗ್ಗರಣೆ ಎಲ್ಲ ಹಾಕ್ಕೊಟ್ರು, ತುಂಬ ಚೆನ್ನಾಗಿ ಮಾಡಿದರು. ಯಾಕೋ ನನಗೊಂಥರ ಹಿಂಸೆ ಅಂತ ಅನ್ನಿಸ್ತಿತ್ತು. ಬಸ್ಸಲ್ಲಿ ಬಂದ ಒಂಥರ ವಿಪರೀತ ತಲೆನೋವು ಸ್ಟಾರ್ಟ್ ಆಗೋಗ್ಬಿಡ್ತು. ನಮ್ಮ ಬಬ್ಲು ಹತ್ರ ಕಿರ್ಚ್ಕೊಂಡು ಕಿರ್ಚ್ಕೊಂಡೆ ಸಾಕಾಗೋಗುತ್ತೆ ಅತ್ಲಾಗೆ. ಸೊ ಹಂಗಾಗಿ ನಮ್ಮನೆಯವರು ಎಲ್ಲ ಮಾಡಿಕೊಟ್ರು. ಚೆನ್ನಾಗಿತ್ತು ಪಲಾವ್, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಸೊ ಹಂಗಾಗಿ ಊಟ ಮಾಡ್ತಾಯಿದ್ದೀವಿ. ಟೈಮು 9:30 ಏನೋ ಆಗಿತ್ತು. ಇದಾಗಿತ್ತು ಇವತ್ತಿನ ರಕ್ಷಾಬಂಧನದ ವ್ಲಾಗ್. ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿಬಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದರಲ್ಲಿ ನೀವು ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ತು ಅಂತ ಅಂದರೆ ನಾನು ಮಾಡೋ ಎಲ್ಲ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮ್ಮವರೆಗೂ ಬಂದು ತಲುಪುತ್ತೆ. ಆ್ಯಂಡ್ ಎಲ್ಲರಿಗಿನ್ನ ಮೊದಲು ನೀವೇ ವೀಡಿಯೋಸ್ನ ನೋಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಯಾಕೆಂದರೆ ತುಂಬ ಫನ್ ಇರುತ್ತೆ, ಮಕ್ಕಳದಲ್ವ. ಸೊ ಹಾಗಾಗಿ ನಿಮಗೆ ಖಂಡಿತ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.